ಕಾಂಗ್ರೆಸ್ ಪರವಾಗಿರುವಂಥ ಅಲೆನೇ ಇದೆ, ಕಾಂಗ್ರೆಸ್ ಅಭ್ಯರ್ಥಿನೇ ಗೆಲ್ತಾರೆ ಅನ್ನುವಂಥದ್ದು ಮಾಹಿತಿ ಇದೆ. ಈಗೂ ಕೂಡ ಈಗವರೆಗೂ ನಾವು ನೋಡಿದಾಗ 380 ಅಥವಾ 400 ವೋಟ್ ಪೋಲ್ ಆಗಿದೆ. 2 ಗಂಟೆ ಕೂಡ ಆಗಿಲ್ಲ, ಮೋರ್ ದೆನ್ 50% ಮೇಲೆ ವೋಟ್ ಪೋಲಿಂಗ್ ಆಗಿದೆ. ಯಾಕೆ ವಿಶೇಷವಾಗಿ ಒಂದು ಅಭ್ಯರ್ಥಿನ ಎಜುಕೇಟೆಡ್ಸ್ ಅಂದರೆ ಸ್ವಲ್ಪ ನಾಲೆಡ್ಜಬಲ್ ಪರ್ಸನ್ಸ್ ಇರ್ತಾರೆ, ಟೀಚರ್ಸು, ಲೆಕ್ಚರರ್ಸು, ಪ್ರೊಫೆಸರ್ಸು ಏನು ಯೋಚನೆ ಮಾಡ್ತಾರೆ ಅಂದರೆ ತಿಳುವಳಿಕೆ ಇದೆಯಾ ಅಂತ. ನಮ್ಮ ಓಟೆಲ್ಲ ಹಾಕುವಾಗ ಬೇರೆ ಥರ, ಜನಸಾಮಾನ್ಯರೇ ಓಟ್ ಹಾಕುವಾಗ ಬೇರೆ ಥರ ಆಲೋಚನೆ ಇರುತ್ತೆ. ಎಸ್ಪೆಷಲಿ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ಸ್ ಬಂದಾಗ ಎಲ್ಲ ವಿದ್ಯಾವಂತರಿರ್ತಾರೆ, ಗ್ರ್ಯಾಜುಯೇಟ್ಸ್ ಇರ್ತಾರೆ, ಟೀಚಿಂಗ್ ಪ್ರೊಫೆಷನಲ್ಲಿ ಇರ್ತಾರೆ. ಅವ್ರದ್ದು ಕೆಲವೊಂದು ಬೇಡಿಕೆಗಳಿರುತ್ತೆ, ಸಮಸ್ಯೆಗಳಿರುತ್ತೆ. ಬಹಳ ವರ್ಷಗಳ ಕಾಲ ಆ ವೃತ್ತಿನ ಡೆಡಿಕೇಶನ್ ಮಾಡ್ಕೊಂಡಂದ್ರೆ ಏನು ಟೀಚಿಂಗ್ ಫೀಲ್ಡಲ್ಲಿ ಇರ್ತಾರೆ, ಟೀಚಿಂಗ್ ಫ್ಯಾಕಲ್ಟಿ ಇರ್ಬೋದು, ಸರ್ಕಾರಿ ಸ್ಕೂಲು ಕಾಲೇಜಲ್ಲಿ ಕೆಲಸ ಮಾಡ್ಬೋದು, ಡಿಗ್ರಿ ಕಾಲೇಜಲ್ಲಿ ಕೆಲಸ ಮಾಡ್ಬೋದು, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸಲ್ಲಿ ಕೆಲಸ ಮಾಡ್ತಾರೆ. ಯಾರೇ ಪ್ರೈವೇಟ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸಲ್ಲಿ ಕೆಲಸ ಮಾಡಿದ್ರು ಕೂಡ ಒಂದು ಲಾಂಗ್ ಟರ್ಮಲ್ಲಿ 10 ವರ್ಷ, 15 ವರ್ಷ, 20 ವರ್ಷ ಕೆಲಸ ಮಾಡುವಂಥ ಟೀಚರ್ಸ್ಗೆ, ಲೆಕ್ಚರರ್ಸ್ಗೆ ಅವ್ರದ್ದೇ ಆದ ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗಳ ಬಗ್ಗೆ ತಿಳುವಳಿಕೆಯಿಂದ ಸ್ಪಂದಿಸುವಂಥ ವ್ಯಕ್ತಿ ಬೇಕಾಗ್ತಾರೆ. ಆ ವ್ಯಕ್ತಿನ ಹುಡುಕಿದ್ದಾರೆ. ಈ ಕಳೆದ ವರ್ಷಗಳೆಲ್ಲ ಯಾವ ರೀತಿ ಕೆಲಸ ಮಾಡಿದ್ದಾರೆ ಅಂತ ಒಬ್ಬ ಇವ್ರ ಬಗ್ಗೆ, ಅಭ್ಯರ್ಥಿ ಬಗ್ಗೆ ನಾವು ಇವತ್ತು ಮಾತಾಡಿದ್ರೆ ತಪ್ಪಾಗತ್ತೆ. ಆದರೆ ನಿರೀಕ್ಷೆ ಮಾಡುವಾಗ well knowledgeable person, well educated, ಮತ್ತು ಅದರಲ್ಲೂ ಅವರು ಎಲ್ಲ ಜೀವನನ ಬರೀ ಟೀಚಿಂಗ್ ಪ್ರೊಫೆಷನ್ಗೆ ಡೆಡಿಕೇಟ್ ಮಾಡ್ತಾರೆ ಅಂದರೆ ಮುಡುಪಾಗಿಡ್ತಾರೆ. ಗೌರ್ಮೆಂಟ್ ಟೀಚರ್ಸ್ ಇರ್ಬೋದು, ಲೆಕ್ಚರರ್ಸ್ ಇರ್ಬೋದು, ಪ್ರೊಫೆಸರ್ಸ್ ಇರ್ಬೋದು, ಅವ್ರ ಇಡೀ ಜೀವನನ ಟೀಚಿಂಗ್ ಪ್ರೊಫೆಷನ್ಗೆ ಮುಡುಪಾಗಿಡ್ತಾರೆ. ಅಂಥವ್ರ ಸಮಸ್ಯೆಗಳು ಅಂತ ಬಂದಾಗ ರಿಟೈರ್ಮೆಂಟ್ ಆದಮೇಲೆ ಕೆಲವೊಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸಲ್ಲಿ ಕಾಂಟ್ರಾಕ್ಟ್ ಮೇಲೆ ಕೆಲಸ ಮಾಡ್ತಾ ಇರ್ತಾರೆ, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರಿಗೂ ಕೂಡ ಕೆಲವೊಂದು ಸಮಸ್ಯೆಗಳಿರುತ್ತೆ. ಅವ್ರ ಸಮಸ್ಯೆಗಳನ್ನು ಅಡ್ರೆಸ್ ಮಾಡುವಂಥ ಒಂದು ವ್ಯಕ್ತಿ ಬೇಕು ಅಂತಂದಾಗ ಇವರಿಗೆ ಅನುಭವ ಇದೆ. ಪ್ರತಿ ವರ್ಷ ಒಂದು 5,000 ವಿದ್ಯಾರ್ಥಿಗಳಿಗೆ ಈ ಜಾಗದಲ್ಲಿ, ಈ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸಲ್ಲಿ ಅವರಿಗೆ ಅನುಭವ ಏನಿದೆ ಅಂತಂದರೆ ಎಜುಕೇಷನ್ ಫೀಲ್ಡ್ಸ್ ಇರೋವಂಥ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಅರ್ಥ ಮಾಡ್ಕೊಂಡಿರೋ ಜೊತೆಯಲ್ಲಿ ಏನು ಸಮಸ್ಯೆಗಳನ್ನ ಯಾವ ರೀತಿ ಸ್ಪಂದಿಸಬೇಕು, ಸರ್ಕಾರದ ಹಂತದಲ್ಲಿ ಯಾವ ರೀತಿ ಸ್ಪಂದಿಸಬೇಕು, ಸಮಸ್ಯೆಗಳ ಬಗ್ಗೆ ಅವರಿಗೆ ಅರಿವಿದೆ. ರೈತರಿರ್ಬೋದು, ಕಾರ್ಮಿಕರಿರ್ಬೋದು, ಬಡವರಿರ್ಬೋದು, ನೊಂದಿರೋ ಅಂಥವ್ರು, ಎಷ್ಟೊಂದು ಕಷ್ಟಗಳಿಂದ ಚೇತರಿಸ್ಕೊಳಕ್ಕಾಗದೆ ದುಡ್ಡು ತಿನ್ನೋ ಅಂಥ ವರ್ಗ ಇದೆಯಲ್ಲ, ಯಾರು ಪರವಾಗಿ ನಿಂತಿದೆ ಅಂತ ಫಲಿತಾಂಶ ಬಂದಾಗ ಮಾತಾಡಬೇಕೆ ಬಿಟ್ರೆ ಮುಂಚೆನೇ ನಾನು ಅಸೆಂಪ್ಷನ್ ಮಾಡಿಕೊಂಡು ಹೇಳಿದ್ರೆ ತಪ್ಪಾಗುತ್ತೆ. ಜನರ ಮಧ್ಯೆ ಇರುವಂಥ ಯಾವುದೇ ಜನನಾಯಕರು ಹೇಳಬಾರ್ದು, ನಾನು ಕೂಡ ಹೇಳಬಾರ್ದು.
ಸರಿ ಮೇಡಮ್.